ನಮಸ್ತೆ, ನೀವು ನೋಡ್ತಿದ್ದೀರಾ MOODALAKIRANA ಸುದ್ದಿವಾಹಿನಿ. ಇವತ್ತಿನ ಒಂದು ವಿಶೇಷ, ಇಂದಿನ ಒಂದು ವಿಶೇಷ ವರದಿಯನ್ನ. ಏನು ಕೋಮುಲ್ ಚುನಾವಣೆ ಕೇವಲ 2 ದಿನ ಬಾಕಿ ಇದ್ದು, ಬುಧವಾರ ಚುನಾವಣೆ ಮತದಾನ ನಡೆಯುವ ದಿನಾಂಕವಾಗಿದ್ದು, ಇಲ್ಲಿ ವಿಶೇಷವಾಗಿ ಪೂರ್ವ ಮತ್ತು ಪಶ್ಚಿಮ ದಿಕ್ಕು ಅಂತ ಏನು ಮೊದಲು ಕೋಚಮಲ್ಲಿತ್ತು, ಈಗ ಅದೇ ರೀತಿ ಚಿಕ್ಕಬಳ್ಳಾಪುರ ಮತ್ತು KOLAR ಜಿಲ್ಲೆಯನ್ನು ಕೋಚಮಲ್ ಅಂತ ಪರಿಗಣಿಸಿತ್ತು. ಹಾಗೆ ಈಗ ಜಿಲ್ಲೆಯಲ್ಲಿ ಒಂದು ತಾಲೂಕಿಗೆ ಇಬ್ಬರನ್ನ ಆಯ್ಕೆ ಮಾಡುವ ಒಂದು ನಿರ್ದೇಶಕರಾಗಿ ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆ ಆಗಿದೆ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಅದೇ ರೀತಿ ಮಹಿಳಾ ಅಭ್ಯರ್ಥಿಗೂ ಕೂಡ ವಿಶೇಷವಾಗಿ ಈ ಸಲ ಮಹಿಳಾ ಅಭ್ಯರ್ಥಿ ಕೂಡ ಮುಳಬಾಗಿಲಲ್ಲಿ ಒಂದು ಅಭ್ಯರ್ಥಿಯ ಸ್ಥಾನವಾಗಿ ಕೋಮುಲ್ ಚುನಾವಣೆಯಲ್ಲಿ ಗೆಲ್ಲುವ ನಿರೀಕ್ಷೆ ಕೂಡ ಇದೆ. JDSನ ಬೆಂಬಲಿತ ಅಂದ್ರೆ ಮೈತ್ರಿ BJP JDSನ ಬೆಂಬಲಿತ ಅಭ್ಯರ್ಥಿಯಾಗಿ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು, ಆವನೆಯ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು, ತಮಗೆಲ್ಲ ಪರಿಚಯ ಆಗಿರುವಂತಹ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು ಈ ಒಂದು ಕೋಮುಲ್ ಚುನಾವಣೆಗೆ ಮೂರನೇ ಅಭ್ಯರ್ಥಿಯಾಗಿ, ಮುಳಬಾಗಿಲಿನ ಮೂರನೇ ಅಭ್ಯರ್ಥಿಯಾಗಿ JDS ಮತ್ತು BJPಯ ಮೈತ್ರಿ ಅಭ್ಯರ್ಥಿಯಾಗಿ ಕೋಮುಲ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರುವುದು ತಮಗೆಲ್ಲ ಗೊತ್ತಿರೋ ವಿಚಾರ. ಒಂದು ವಿಶೇಷವಾಗಿ ನಾವು ಹೇಳಬೇಕಾದ್ರೆ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು ಈಗಾಗಲೇ AVANI ಪಂಚಾಯಿತಿಯ ಅಧ್ಯಕ್ಷರು ಆಗಿದ್ರು, ಹಿಂದೆ ಒಂದು ಪಂಚಾಯಿತಿಯ ಸದಸ್ಯರು ಆಗಿದ್ರು, ಇತ್ತೀಚೆಗೆ ಅಧ್ಯಕ್ಷರಾಗಿ ಮುಂದುವರಿಯುತ್ತಾ ಇದ್ದಾರೆ, ಹಾಲಿ ಅಧ್ಯಕ್ಷರಾಗಿ. ಅವರ ಒಂದು ನಡವಳಿಕೆ, ಅವರ ಒಂದು ಗುಣ, ಅವರ ಒಂದು ಏನಾದರೂ ಸಾಧನೆ ಮಾಡಬೇಕೆಂಬ ಒಂದು ಹಂಬಲ ಕೂಡ ಅವರ ಮನಸ್ಸಲ್ಲಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಾವು ನೋಡಿದ ಹಾಗೆ ಅವರು ಸದಸ್ಯರಾಗಿ, AVANI ಪಂಚಾಯಿತಿಯ ಸದಸ್ಯರಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ವಿಶೇಷವಾಗಿ ಆವನಿಯಲ್ಲಿ ಮಹಿಳಾ ಹಾಲಿನ ಡೈರಿಯನ್ನ ಸ್ಥಾಪಿಸಿ, ಯಾವುದೇ ಇಷ್ಟು ವರ್ಷಗಳಿಂದ ಇಳಿದಂತಹ ಒಂದು ಆವನಿಯಲ್ಲಿ ಡೈರಿಯನ್ನು ಸ್ಥಾಪಿಸಿ, ಸಂಘವನ್ನ, ಮಹಿಳಾ ಸಂಘವನ್ನ ಅಲ್ಲಿ ಒಂದು ಸ್ಥಾಪಿಸಿ ಒಂದು ಸೈ ಎನ್ಸ್ಕೊಂಡಿದ್ದಾರೆ. ಅದೇ ರೀತಿ ಈ ಸಲ ಕೋಮುಲ್ ಚುನಾವಣೆಗೆ ತಾನು ಅಭ್ಯರ್ಥಿ ಅಂತ, ಮೈತ್ರಿ ಅಭ್ಯರ್ಥಿ ಅಂತ ಕೂಡ MULBAGILU, ಶ್ರೀನಿವಾಸಪುರ, KOLAR ಈ ಮೂರು ಕ್ಷೇತ್ರದಲ್ಲಿ ಮತದಾರರು ಒಬ್ಬ ಮಹಿಳಾ ಅಭ್ಯರ್ಥಿಗೆ ಮತ ಹಾಕಬೇಕಾಗಿದೆ. KOLAR, ಶ್ರೀನಿವಾಸಪುರ ಹಾಗೆ MULBAGILU ಈ ಮೂರು ಕ್ಷೇತ್ರದಲ್ಲಿ ತನ್ನ ಅಭ್ಯರ್ಥಿ ಸ್ಥಾನವನ್ನ ಮಹಿಳಾ ಅಂದ್ರೆ BJP ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು ತನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಂಡಿದ್ದಾರೆ. ತಾವು ನೋಡಿದ ಹಾಗೆ ಒಂದು ಆವಣಿಯ ಸದಸ್ಯರಾಗಿ, ಪಂಚಾಯಿತಿಯ ಸದಸ್ಯರಾಗಿ ಹಲವು ಸೇವಾ ಕಾರ್ಯಕ್ರಮಗಳನ್ನು, ಹಲವು ಸರ್ಕಾರಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಕೂಡ ನಿರ್ವಹಿಸಿದ್ದಾರೆ. ಒಂದು ಆವಣಿಯ ಒಂದು ದೇವಸ್ಥಾನದ ಒಂದು ಕಲ್ಯಾಣಿ ಇರ್ಬೋದು, ಅದೇ ರೀತಿ ರಸ್ತೆ ಇರ್ಬೋದು, ಅದೇ ರೀತಿ ಶಾಲೆಯ ವಾತಾವರಣ ಇರ್ಬೋದು. ಆ ಪವಿತ್ರವಾದ AVANI ಕ್ಷೇತ್ರದ ಒಂದು ರಸ್ತೆ ತುಂಬಾ ಚಿಕ್ಕದಾಗಿತ್ತು. ಅದನ್ನ ಏನು ರಥಬೀದಿ ಹೋಗುವಂಥದ್ದು, ಮೆರವಣಿಗೆ ಓದುವಂಥದ್ದು, ಅದು ಆ ರಸ್ತೆಯನ್ನ ಒಂದು ಅಗಲವಾಗಿ ಮಾಡಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡಿ ಒಂದು ಜನಸೇವೆಗೆ ತಾನು ಕೂಡ ಸೈ ಒಬ್ಬ ಮಹಿಳಾ ಅಭ್ಯರ್ಥಿಯಾಗಿ ಕೂಡ ನಿಂತು ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮುಂದುವರಿಯುತ್ತಿದ್ದಾರೆ. ಅದೇ ರೀತಿ ತನಗೆ ಒದಗಿ ಬಂದ ಅದೃಷ್ಟ ಅಂತಂದ್ರೆ JDS ಮತ್ತು BJP ಅಭ್ಯರ್ಥಿಯ ಕೋಮುಲ್ ಚುನಾವಣೆಯ ಮಹಿಳಾ ಅಭ್ಯರ್ಥಿಯಾಗಿ ತನಗೆ ಒದಗಿ ಬಂದ ಅದೃಷ್ಟವನ್ನ ಪರೀಕ್ಷೆ ಮಾಡ್ಕೊಳ್ಳೋಕೆ ನಿಂತಿದ್ದಾರೆ ಅಂತ ಹೇಳ್ಬೋದು ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು. ಈ ಒಂದು ನಿಟ್ಟಿನಲ್ಲಿ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು ಕೋಮುಲ್ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯ ಒಂದು ಗಳಿಸಿದರೆ JDSಗೆ ಮೂರನೇ ಅಭ್ಯರ್ಥಿಯಾಗಿ ಕೂಡ MULBAGALಿನ ಮಹಿಳಾ ಅಭ್ಯರ್ಥಿಯಾಗಿ ಕೂಡ ನೇಮಕ ಆಗಲಿದ್ದಾರೆ. ಅದೇ ರೀತಿ ಅವರಿಗೆ ಒಂದು ಅದೃಷ್ಟದ ಒಂದು ಹಾದಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಒಂದು ಸದಸ್ಯರಾಗಿ ಗೆದ್ದಿದ್ದಾರೆ, ಅದೇ ಚುನಾವಣೆ ಪಂಚಾಯಿತಿ ಅಧ್ಯಕ್ಷರಾಗಿ ಗೆಲ್ಲಿದ್ದಾರೆ. ಇದೊಂದು ಅದೃಷ್ಟದ ಪರೀಕ್ಷೆ ಅಂತ ಕೂಡ ಹೇಳ್ಬೋದು. ಹಾಗೆ ರಾಜಕೀಯ ವಲಯದಲ್ಲಿ ಮಹಿಳಾ ಅಭ್ಯರ್ಥಿಯಾಗಿ ಒಂದು ಮೆಟ್ಟಿಲನ್ನು ಏರುವ ಮೂಲಕ ಒಂದು ಪ್ರೋತ್ಸಾಹ, ಜನರ ಪ್ರೋತ್ಸಾಹ, ಅದೇ ರೀತಿ ನಾಯಕರ ಪ್ರೋತ್ಸಾಹ, ಅದೇ ರೀತಿ ರಾಜಕೀಯ ವ್ಯಕ್ತಿಗಳ ಪ್ರೋತ್ಸಾಹ ಕೂಡ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವರಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಅದಕ್ಕೆ ರಾಜಕೀಯ ವಲಯದಲ್ಲಿ ಮುಂದುವರಿಸಿಕೊಂಡು ತನ್ನ ಪತಿ ಅಕ್ಷಯ ಮಂಜುನಾಥ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಅದೇ ರೀತಿ ಕಾರ್ಯಕರ್ತರ ಮಾರ್ಗದರ್ಶನದಲ್ಲಿ ತಾನು ಏನೆಂಬುದು ರಾಜಕೀಯವಾಗಿ ಮುಂದುವರಿಯುತ್ತಿದ್ದಾಳೆ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವರು. ಒಂದು ವೇಳೆ MULBAGALಿನ ಮಹಿಳಾ ಅಭ್ಯರ್ಥಿಯಾಗಿ ಜಯ ಆಗಿದ್ರೆ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಬೆಂಬಲಿತ ಪಕ್ಷ ಇರ್ಬೋದು, 3 ಸ್ಥಾನ ಗೆಲ್ಲುವಂತಹ ನಿರೀಕ್ಷೆ ಕೂಡ MULBAGAL ತಾಲೂಕಿಗೆ ಒದಗಿ ಬರಲಿದೆ. ಯಾಕಂದ್ರೆ ಒಂದು ಕಡೆ 2 ನಿರ್ದೇಶಕರಾಗಿ ಜಯಶೀಲರಾದರೆ ಮಹಿಳಾ ಅಭ್ಯರ್ಥಿ ಕೂಡ ಒಂದು KOLAR ಮತ್ತು ಶ್ರೀನಿವಾಸಪುರ ಮತ್ತು MULBAGAL ಈ 3 ಕ್ಷೇತ್ರದಲ್ಲಿ ಜನ ಡೆಲಿಕೇಟ್ ಅಭ್ಯರ್ಥಿಗಳು ಒಲವು ತೋರಿಸಿದ್ರೆ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವರು ಗೆಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಕೂಡ ಹೇಳ್ಬೋದು. ಅದೇ ರೀತಿ ಕೂಡ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವರು ಒಳ್ಳೆ ಸೇವೆಯಾಗಿ ಈ ತಾಲೂಕಿನ ಜನತೆಗೆ, AVANI ಕ್ಷೇತ್ರಕ್ಕೆ ಒಬ್ಬ ಸದಸ್ಯರಾಗಿ ಮತ್ತೆ AVANI ಪಂಚಾಯಿತಿಯ ಅಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ತಾನು ಕೂಡ ಒಬ್ಬ ಮಹಿಳಾ ವ್ಯಕ್ತಿಯಾಗಿ ರಾಜಕೀಯ ವಲಯದಲ್ಲಿ ಗುರುತಿಸಬೇಕೆಂಬ ಒಂದು ಹಂಬಲ ಕೂಡ ರಾಜಕೀಯ ವಲಯದಲ್ಲಿ ಏರ್ಪಟ್ಟಿದೆ. AVANIಯ ಶ್ರೀ ರಾಮಲಿಂಗೇಶ್ವರನ ಆಶೀರ್ವಾದದಿಂದ ತಾನು ಗೆದ್ದೇ ಗೆಲ್ಲುತ್ತೀನಿ ಅಂತ ಒಂದು ನಂಬಿಕೆಯನ್ನ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವರು ನಂಬಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿ ಕೋಮುಲ್ ಚುನಾವಣೆ ಬುಧವಾರ 25ರಂದು ನಡೆಯಲಿದ್ದು, ಯಾರಿಗೆ ಜಯ, ಯಾರಿಗೆ ಬುಧವಾರ ಚುನಾವಣೆ ನಡೆಯಲಿದ್ದು, ಯಾರಿಗೆ ಜಯಶೀಲರಾಗಿ ಹೊರಹೊಮ್ಮುತ್ತಾರೆ, ಈ ತಾಲೂಕಲ್ಲಿ ಯಾರು ಕೋಮುಲ್ ಚುನಾವಣೆಯ ನಿರ್ದೇಶಕರಾಗಿ ಗೆಲ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಧನ್ಯವಾದಗಳೊಂದಿಗೆ ನಿಮ್ಮ ಬಜರಂಗಿ ಚಲಪತಿ.